ಸೊ ಈಗ ನಮ್ಮ ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಸಾವಯವ ಕೃಷಿ ಸಂಶೋಧನಾ ಸಂಸ್ಥೆಯಲ್ಲಿ ನಾವು ಏನೇನು ಉತ್ಪಾದನೆ ಮಾಡ್ತಾ ಇದ್ದೀವಿ ಅಂದ್ರೆ ರೈಸೋಬಿಯಂ ಉತ್ಪಾದನೆ ಮಾಡ್ತಾ ಇದ್ದೀವಿ. ಅದು ಎಂಬತ್ತು ರೂಪಾಯಿ ಕೆಜಿ ಹಂಗೆ ಮಾರಾಟ ಮಾಡ್ತಾ ಇದೀವಿ. ಪಿ ಎಸ್ ಅಂತ ಹೇಳಿ ಅದು ಕೂಡ ಎಂಬತ್ತು ರೂಪಾಯಿದಂಗೆ ಸಿಗುತ್ತೆ. ಕಾಂಪೋಸ್ಟ್ ಸಮೃದ್ಧಿಗೊಳಿಸುವ ಸೂಕ್ಷ್ಮ ಜೀವ ಜೀವಿಗಳು ಅಂತ ಹೇಳಿ ಕಾಂಪೋಸ್ಟ್ ಕಲ್ಚರ್ ಅಂತ ಕರಿತೀವಿ. ಸೊ ಅದು ಕೂಡ ಎಂಬತ್ತು ರೂಪಾಯಿದಂಗೆ ಕೆಜಿ ಹಂಗೆ ನಾವು ಮಾರಾಟ ಮಾಡ್ತಾ ಇದೀವಿ. ಅಜೋಸ್ಪಿರಿಲಮ್ ಕೂಡ ಅಥವಾ ಉತ್ಪಾದನೆಯನ್ನ ಮಾಡ್ತೇವೆ. ಇದ್ರ ಅಷ್ಟೇ ಅಲ್ಲದೆ ಟ್ರೈಕೋಡರ್ಮಾ, ಸೂಡೋಮೊನಸ್ ಇದನ್ನು ಕೂಡ ಉತ್ಪಾದನೆಯನ್ನು ಮಾಡಿ ರೋಗ ಹತೋಟಿಗೆ ಜೈವಿಕ ಶಿಲೀಂಧ್ರನಾಶಕಗಳಂತ ಹೇಳಿ ಒಂದು ನೂರ ಐವತ್ತು ರೂಪಾಯಿ ಕೆಜಿ ಹಂಗೆ ನಾವು ರೈತರಿಗೆ ಈಗ ಮಾರಾಟ ಮಾಡ್ತಿದ್ದೀವಿ. ಮತ್ತೆ ಎರೆಹುಳುಗಳನ್ನ ಐದ್ನೂರು ರೂಪಾಯಿ ಕೆಜಿ ಹಂಗೆ ಮಾರಾಟ ಮಾಡ್ತೀವಿ. ಎರೆಹುಳು ಗೊಬ್ಬರವನ್ನ ಎಂಟ್ನೂರು ರೂಪಾಯಿಗೆ ಒಂದು ಕ್ವಿಂಟಲ್ನಂಗೆ ನಾವು ಮಾರಾಟ ಮಾಡ್ತಾ ಇದ್ದೀವಿ. ಇದರ ಜೊತೆ ಜೊತೆಗೇನೆ ಕಾಂಪೋಸ್ಟ್ ಗೊಬ್ಬರ ನಾವು ಕೂಡ ರೈತರಿಗೆ ಕಾಂಪೋಸ್ಟ್ ಗೊಬ್ಬರ ಕೇಳ್ತಿರ್ತಾರೆ, ನಮ್ಮ ಸಂಶೋಧನೆಗೆ ಬೇಕಾಗುತ್ತೆ. ಸೊ ಅದು ಮುನ್ನೂರು ರೂಪಾಯಿಗೆ ಒಂದು ಕ್ವಿಂಟಲ್ನಂಗೆ ಮಾರಾಟ ಮಾಡ್ತಿದ್ದೀವಿ. ಮತ್ತು ತಿಪ್ಪೆ ಗೊಬ್ಬರ ಅಂದ್ರೆ ಕೊಟ್ಟಿಗೆ ಗೊಬ್ಬರ ಎಫ್ ಐ ಎಂ ಅಂತ ಕರಿತೀವಿ. ಸೊ ಅದು ಕೂಡ ನೂರ ನೂರ ಐವತ್ತು ರೂಪಾಯಿ ಒಂದು ಕ್ವಿಂಟಲ್ನಂಗೆ ನಮ್ಮಲ್ಲೇನೆ ಉತ್ಪಾದನೆ ಮಾಡಿ ಯಾರಿಗೆ ಸಂಶೋಧನೆಗೆ ಬೇಕಾಗಿದೆ, ಅಲ್ಪ ಪ್ರಮಾಣದಲ್ಲಿ ರೈತರಿಗೆ ಬೇಕಾಗಿರ್ತಕ್ಕಂಥದ್ದನ್ನು ಕೂಡ ನಾವು ಹೆಚ್ಚಿನ ಪ್ರಮಾಣದಲ್ಲಿ ಎರೆಹುಳು ಗೊಬ್ಬರವನ್ನ ಸುಮಾರು ನಾನು ಆಗ್ಲೇ ಹೇಳ್ದಂಗೆ ನಲವತ್ತರಿಂದ ನಲವತ್ತೈದು ಟನ್ ಪ್ರತಿ ವರ್ಷಕ್ಕೆ ಉತ್ಪಾದನೆಯನ್ನು ಮಾಡ್ತೀವಿ. ಇಲ್ಲಿ ಸುತ್ತಮುತ್ತಲು ಇರ್ತಕ್ಕಂಥ ರೈತರು ತೋಟಗಾರಿಕೆ ಬೆಳೆಗಳಿಗೆ ಮತ್ತು ಕೃಷಿ ಬೆಳೆಗಳಿಗೆ ಅದನ್ನು ಬಳಸ್ತಾ ಇದ್ದಾರೆ.
ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡ್ಬೋಳ್, ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯ ಆ, ರಾಯಚೂರಿಗೆ ಬಂದಿದ್ದೀವಿ. ಇಲ್ಲಿ ಸಾವಯವ ಕೃಷಿ ಸಂಶೋಧನಾ ಸಂಸ್ಥೆಗೆ ಆ, ಭೇಟಿಯಾಗಿದ್ದೀವಿ. ಆ, ನಮ್ಮ ರೈತರಿಗೆ ಅತಿ ಮುಖ್ಯವಾದಂತ ಆ, ಕಳೆದ ನನ್ನ ಚಾನೆಲ್ ಮುಖಾಂತರ ಕಳೆದ ಮೂರು ವರ್ಷಗಳಿಂದ ಮೆಣಸಿನಕಾಯಿ ಮತ್ತು ಹತ್ತಿಯಲ್ಲಿ ಬರುವಂತ ರೋಗಗಳಿಗೆ ಉತ್ತಮ ಔಷಧಿಯನ್ನ ಈ ಸಂಸ್ಥೆಯಿಂದ ಸುಮಾರು ಜನ ರೈತರು ಭೇಟಿ ಕೊಟ್ಟು ಆ, ತೆಗೆದುಕೊಂಡು ಹೋಗಿ ಉತ್ತಮ ಲಾಭವನ್ನ ಪಡೆದಿದ್ದಾರೆ. ಹಾಗಾಗಿ ಇನ್ನೂ ಹೆಚ್ಚಿನ ರೈತರಿಗೆ ಮಾಹಿತಿ ಸಿಗ್ಲಂತೇಳಿ ಆ, ಈ ಸಂಸ್ಥೆಯ ಪ್ರಾಧ್ಯಾಪಕರು ಮತ್ತು ಮುಖ್ಯಸ್ಥರಿಗೆ ಭೇಟಿ ಆಗ್ತಾ ಇದ್ದೀವಿ.
ಸಾವಯವ ಕೃಷಿ.
ನಮಸ್ಕಾರ ಸರ್.
ನಮಸ್ತೆ ನಮಸ್ತೆ.
ಸರ್, ನಮ್ಮ ರೈತರಿಗೆ ತಮ್ಮ ಹೆಸರು ಮತ್ತು ಪರಿಚಯ ಹೇಳ್ರಿ ಸರ್.
ನನ್ನ ಹೆಸರು ಡಾಕ್ಟರ್ ಬಸವಣ್ಣಪ್ಪ ಎಂ ಎ ಅಂತೇಳಿ. ಈ ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಸಾವಯವ ಕೃಷಿ ಸಂಶೋಧನಾ ಸಂಸ್ಥೆಯ ಪ್ರಾಧ್ಯಾಪಕರು ಹಾಗೆ ಮುಖ್ಯಸ್ಥರಾಗಿ ಕೆಲಸವನ್ನ ನಿರ್ವಹಿಸ್ತಾ ಇದ್ದೀವಿ. ಇವತ್ತು ನಮ್ಮ ರಂಗಕಸ್ತೂರಿ ಸರ್ ಹೇಳ್ದಂಗೆ ಸುಮಾರು ಮೂರು ವರ್ಷದಿಂದ ಅವರ ಚಾನೆಲ್ನಲ್ಲಿ ಸಾವಯವ ಕೃಷಿ ಮತ್ತು ವಿವಿಧ ಕೃಷಿಗೆ ಸಂಬಂಧಿಸಿದ ವಿಷಯಗಳನ್ನ ಸಾಕಷ್ಟು ರೈತರಿಗೆ ಬಿತ್ತರಿಸಿದ್ದಾರೆ. ಇವತ್ತು ವಿಶೇಷವಾಗಿ ನಾವು ಸಾವಯವ ಕೃಷಿ ಸಂಶೋಧನಾ ಸಂಸ್ಥೆಗೆ ಅವ್ರನ್ನ ಕರ್ಕೊಂಡ್ ಬಂದಾಗ ಭೇಟಿಯಾಗ್ರಿ ಅಂತ ಅಂದಾಗೆ ಅವ್ರಿಗೆ ಬಹಳ ಖುಷಿ ಆಯ್ತು. ಇಲ್ಲಿನೂ ಕೂಡ ಇದನ್ನ ಮಾಡೋಣ ಅಂತ ಹೇಳಂದು ಇವತ್ತು ಬಹಳ ಸಂತೋಷದಿಂದ ಒಪ್ಕೊಂಡ್ ಬಂದಿದ್ದಾರೆ. ಸೊ ಇದರ ಮುಖ್ಯ ಉದ್ದೇಶ ಅಂದ್ರೆ ಸಾವಯವ ಕೃಷಿ ಸಂಶೋಧನಾ ಸಂಸ್ಥೆಯು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಇದು ಪ್ರಾರಂಭವಾಯಿತು. ತದನಂತರ ಇದು ರೈತರಿಗೆ ಒಂದು ವಿಷಯ ಮುಟ್ಲಿ ಅಂತ ಹೇಳಿ ಇಲ್ಲಿ ಸಾವಯವ ಗೊಬ್ಬರಗಳ ಉತ್ಪಾದನೆ, ಎರೆಹುಳು ಗೊಬ್ಬರದ ಉತ್ಪಾದನೆ ಮತ್ತು ಜೈವಿಕ ಕೀಟನಾಶಕಗಳು, ಜೈವಿಕ ಶಿಲೀಂಧ್ರನಾಶಕಗಳನ್ನ ನಾವು ಇಲ್ಲಿ ಉತ್ಪಾದನೆಯನ್ನ ಮಾಡ್ತಾ ಇದ್ದೀವಿ. ಸೊ ತಾವೆಲ್ಲ ಈಗ ಒಳಗಡೆ ಈಗ ನೋಡ್ಬೋದು, ನಮ್ಮಲ್ಲಿ ಪ್ರಮುಖವಾಗಿ ಎರೆಹುಳು ಗೊಬ್ಬರವನ್ನು ಕೂಡ ನಾವು ತಯಾರು ಮಾಡ್ತಿದೀವಿ. ಸುಮಾರು ವರ್ಷಕ್ಕೆ ನಲವತ್ತರಿಂದ ನಲವತ್ತೈದು ಟನ್ನಷ್ಟು ಎರೆಹುಳು ಗೊಬ್ಬರವನ್ನು ಉತ್ಪಾದನೆಯನ್ನ ಮಾಡಿ ನಾವು ಕಲ್ಯಾಣ ಕರ್ನಾಟಕದ ಏನು ರಾಯಚೂರು ಸುತ್ತಮುತ್ತ ರೈತರಿದ್ದಾರೆ ಅವ್ರಿಗೆಲ್ಲ ನಾವು ಒಂದು ಕ್ವಿಂಟಲ್ಗೆ ಎಂಟುನೂರು ರೂಪಾಯಿದಂಗೆ ನಾವು ಅವ್ರಿಗೆ ಕೊಡ್ತಾ ಇದ್ದೀವಿ.
ಕೊಡೋ ಕೆಲಸ ಮಾಡ್ತಾ ಇದ್ದಾರೆ.
ಇದಷ್ಟೇ ಅಲ್ಲದೇನೆ ತಾವು ಹೇಳಿದ ಹಾಗೆ ಈಗ ಹತ್ತಿನಲ್ಲಿ ಏನು ಬಾಡೋ ರೋಗ ಅಥವಾ ವಿಲ್ಟ್ ಅಂತ ಕರಿತೀವಿ, ಅದು ಬರ್ತಾ ಇದೆ.
ಹಾಂ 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 ಸರ್. ಹಾಂ ಸರ್.
ಮೆಣಸಿನಕಾಯಿನಲ್ಲಿ ಮುಟ್ರೋ ರೋಗ ಅಷ್ಟೇ ಅಲ್ಲದೇನೆ ಅದು ಬಾಡು ರೋಗ ಅಂತ ಬರುತ್ತೆ.
ಹೌದು ಸರ್.
ಆಮೇಲೆ ಬೂದಿ ರೋಗ ಅಂತ ಬರ್ತಾ ಇದೆ, ಆಂಥ್ರಾಕ್ನೋಸ್ ಅಂತ ರೋಗ ಬರ್ತಾ ಇದೆ. ಸೊ ಇವುಗಳನ್ನು ಕೂಡ ಹತೋಟಿ ಮಾಡ್ಲಿಕ್ಕೆ ನಮ್ಮಲ್ಲಿ ಟ್ರೈಕೋಡರ್ಮಾ ಸೂಡೋಮೋನಸ್ ಅನ್ನು ಕೂಡ ನಾವು ಉತ್ಪಾದನೆಯನ್ನ ಮಾಡ್ತಾ ಇದ್ದೇವೆ. ಇದಷ್ಟೇ ಅಲ್ಲದೇನೆ ಈಗ ಮುಂಗಾರಿನಲ್ಲಿ ಬಿತ್ತನೆ ಪ್ರಾರಂಭ ಆದ್ಮೇಲೆ ಬೀಜೋಪಚಾರಕ್ಕಾಗಿ ನಾವು ಫಾಸ್ಫರಸ್ ಸಾಲ್ಯುಬಲೈಸಿಂಗ್ ಬ್ಯಾಕ್ಟೀರಿಯಾ ಅಂತ ಹೇಳಿ ಕೂಡ ಉತ್ಪಾದನೆ ಜೈವಿಕ ಗೊಬ್ಬರವನ್ನು ಉತ್ಪಾದನೆ ಮಾಡ್ತಿದ್ದೀವಿ.
ಹಾಂ ಸರ್.
ಮತ್ತು ದ್ವಿದಳ ಧಾನ್ಯಗಳಿಗೆ ರೈಸೋಬಿಯಂ ಅಂತಕ್ಕಂಥದ್ದನ್ನು ಕೂಡ ನಾವು ಉತ್ಪಾದನೆಯನ್ನ ಮಾಡ್ತಾ ಇದ್ದೀವಿ.
ಹಾಂ ಸರ್.
ಇದಷ್ಟೇ ಅಲ್ಲದೇನೆ ನಾವೀಗ ಕಾಂಪೋಸ್ಟ್ ಕಲ್ಚರ್ ಅಂತೇಳಿ ಈಗ ಕಲಬುರಗಿ ಮತ್ತು ಬೀದರ್ನಲ್ಲಿ ಸಿಕ್ಕಾಪಟ್ಟೆ ಕಬ್ಬನ್ನು ಬೆಳೀತಾ ಇದ್ದಾರೆ. ಸೊ ಆ ಕಬ್ಬಿನ ಸ್ವಾಗಿಯನ್ನ ಆ, ಕಳಿಸ್ಲಿಕ್ಕೆ, ಬೇಗ ಕಳಿಲಿಕ್ಕೆ ಕಾಂಪೋಸ್ಟ್ ಕಲ್ಚರ್ ಅನ್ನು ಕೂಡ ನಾವು ಇಲ್ಲಿ ಉತ್ಪಾದನೆಯನ್ನು ಕೂಡ ಮಾಡ್ತಾ ಇದ್ದೇವೆ ಅಂತಕ್ಕಂಥದ್ದು.
ಹಾಂ ಸರ್. ಬೇಗ ಕಳೀಲಿಕ್ಕೆ. ಹಾಂ ಸರ್. ಸರ್, ಯಾವ ತರ ಇದೆ, ಯಾವ ತರ ಚಟುವಟಿಕೆ ನಡೀತದೆ, ಏನೇನು ಪ್ರಾಡಕ್ಟ್ಗಳಿದಾವೆ ಒಂದೊಂದಾಗೆ ತೋರಿಸ್ತಾ ಹೋಗಿ ಸರ್.
ಆ ಈಗ ನಮ್ಮಲ್ಲಿ ಕೃಷಿ ಸಂಶೋಧನಾ ಅಂದ್ರೆ ಸಾವಯವ ಕೃಷಿ ಸಂಶೋಧನಾ ಸಂಸ್ಥೆನಲ್ಲಿ ಸುಮಾರು ನಾವೀಗ ಎರೆಹುಳು ಗೊಬ್ಬರದ ಘಟಕ ಇದೆ. ಆಮೇಲೆ ತಿಪ್ಪೆ ಗೊಬ್ಬರ ವಿವಿಧ ಮಾದರಿಗಳಿದಾವೆ. ಜಪಾನ್ ಪ ಮದ ಪದ್ಧತಿ ಅಂತ ಇದೆ, ಬೆಂಗಳೂರು ನಡಾಪ್ ಬೆಂಗಳೂರು ಪದ್ಧತಿ ಅಂತ ಇದೆ, ನಡಾಪ್ ಪದ್ಧತಿ ಅಂತ ಇದೆ. ಮತ್ತು ಎರೆಹುಳು ಗೊಬ್ಬರಗಳಲ್ಲಿ ವಿವಿಧ ರೈತರಿಗೆ ಅವರ ಒಂದು ಆ ದುಡ್ಡು ಎಷ್ಟಿರುತ್ತೆ ಅದರ ತಕ್ಕಂಗೆ ಅವರು ಎರೆಹುಳು ಗೊಬ್ಬರ ತೊಟ್ಟಿಗಳನ್ನು ಕೂಡ ನಾವು ಮಾಡ್ಕೊಳ್ಬೋದು, ತಯಾರು ಮಾಡ್ಕೊಳ್ಬೋದು.
ತಯಾರು ಮಾಡ್ಕೋಬಹುದು.
ಅದನ್ನು ತಾನು ಮಾ ನಾನು ತಮಗೆ ಮಾದರಿಯನ್ನ ಪ್ರಾತ್ಯಕ್ಷಿಕತೆಯನ್ನು ತೋರಿಸ್ತೀನಿ.
ಪ್ರಾತ್ಯಕ್ಷಿಕೆ ಇದೆ. ಹಾಂ.
ಈಗ ಸದ್ಯಕ್ಕೆ ನಾವು ಸಾವಯವ ಕೃಷಿ ಸಂಶೋಧನಾ ಸಂಸ್ಥೆಯ ಒಳಗಡೆ ಹೋದ್ರೆ ಅಲ್ಲಿ ನಾವು ಏನೇನ್ ಮಾಡ್ತಾ ಇದೀವಿ, trichoderma, pseudomonas, phosphorus solubilising bacteria ಅಂದ್ರೆ ರಂಜಕ ಕರಗಿಸುವ ಆ, ಅಣುಜೀವಿ ಗೊಬ್ಬರ, ಆದ ನಂತರ ರೈಸೋಬಿಯಂ ದ್ವಿದಳ ಧಾನ್ಯಗಳಿಗೆ, ಅದಷ್ಟೇ ಕಾಂಪೋಸ್ಟ್ ಕಲ್ಚರ್ ಅನ್ನ ಯಾವ ರೀತಿಯಾಗಿ ಉತ್ಪಾದನೆ ಮಾಡ್ತೀವಿ, ರೈತರಿಗೆ ಅದನ್ನ ಹೇಗೆ ಸರಬರಾಜು ಮಾಡ್ತೀವಿ ಅನ್ನೋದನ್ನು ಕೂಡ ತಾವು ಈಗ ನೋಡ್ಬೋದು.
ಓಕೆ ಸರ್, ಬನ್ನಿ ಸರ್.
ಸೊ ಇಲ್ಲಿ ನಾವು ಸಾವಯವ ಕೃಷಿ ಸಂಶೋಧನಾ ಸಂಸ್ಥೆಯಲ್ಲಿ ವಿವಿಧ ಸಂಶೋಧನೆಗಳನ್ನು ಕೂಡ ನಾವು ತೆಗೆದುಕೊಂಡಿದ್ದೀವಿ. ಸಾವಯವ ಪದ್ಧತಿ, ನೈಸರ್ಗಿಕ ಪದ್ಧತಿ ಮತ್ತು ಸಾವಯವ ಅದರ ಜೊತೆಗೆ ರಾಸಾಯನಿಕ ಪದ್ಧತಿಯನ್ನು ಕೂಡ ಈ ತೊಗರಿನಲ್ಲಿ, ಸೂರ್ಯಪಾನದಲ್ಲಿ, ಮೆಕ್ಕೆಜೋಳದಲ್ಲಿ, ಕಡಲೆನಲ್ಲಿ ಮತ್ತು ಹೆಸರು, ಉದ್ದು ಮತ್ತು ನಾವು ಸುಮಾರು ಹದಿಮೂರು ಬೆಳೆಗಳಲ್ಲಿ ಸಾವಯವ ಆ, ಪದ್ಧತಿಗಳನ್ನ, ಬೇಸಾಯ ಕ್ರಮಗಳನ್ನ, ಆ, ತಂತ್ರಜ್ಞಾನವನ್ನ ಅಭಿವೃದ್ಧಿಪಡಿಸಿದ್ದೇವೆ. ಅದಷ್ಟೇ ಅಲ್ಲದೆ ನಮ್ಮಲ್ಲಿ ಸಿರೋಹಿ ಮೇಕೆ ಮತ್ತು ಗಿರ್ರು ಆಕಳಿನ ತಳಿಗಳನ್ನು ಕೂಡ ನಾವು ನಿರ್ವಹಣೆಯನ್ನ ಮಾಡ್ತಾ ಇದ್ದೀವಿ. ನಮ್ಮ ಒಂದು ಕಲ್ಯಾಣ ಕರ್ನಾಟಕಕ್ಕೆ ಇದು ಗಿರ್ ಆಕಳು ಬಹಳ ಒಂದು ವರದಾನ ಅಂತ ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ. ಮತ್ತು ಸಿಲೋಯಿ ಸಿರೋಹಿ ಮೇಕೆಗಳು, ಬಿಸಿಲೂರಿನಲ್ಲಿ ಸಿರೋಹಿ ಹವಾ ಅಂತಕ್ಕಂಥದ್ದನ್ನು ಕೂಡ ನಾವು ಮಾಡ್ತಾ ಇದ್ದೀವಿ. ಅದಷ್ಟೇ ಅಲ್ಲದೆ ನಮ್ಮ ರೈತರಿಗೆ ಆ ಅರಿವು ಮೂಡಿಸುವ ಒಂದು ಕಾರ್ಯಕ್ರಮದಲ್ಲಿ ಸಾವಯವ ಕೃಷಿಗೆ ಸಂಬಂಧಿಸಿದ ತರಬೇತಿಗಳನ್ನು ಕೂಡ ನಾವು ಮಾಡ್ತಾ ಇದೀವಿ. ಅದಷ್ಟೇ ಅಲ್ಲದೆ ಈಗ ಸಾವಯವ ಕೃಷಿಯ ಸುಧಾರಿತ ಬೇಸಾಯ ತಾಂತ್ರಿಕತೆಗಳಂತ ಸುಮಾರು ಹದಿಮೂರು ಬೆಳೆಗಳಲ್ಲಿ ನಾವು ಈಗ ಈ ತಾಂತ್ರಿಕತೆಗಳನ್ನ ಅಭಿವೃದ್ಧಿಯನ್ನ ಪಡಿಸಿದ್ದೇವೆ. ಅದಷ್ಟೇ ಅಲ್ಲದೆ ರೈತರಿಗೆ ಈ ಒಂದು ಸಾವಯವ ಭತ್ತ, ಸಾವಯವ ಕೃಷಿ ಪರಿಚಯ, ಸಾವಯವ ಕೃಷಿಯಲ್ಲಿ ಕಡಲೆ ಬೆಳೆಯ ಉತ್ಪಾದನಾ ಕ್ರಮಗಳು, ಸಾವಯವ ಕೃಷಿಯಲ್ಲಿ ಹಿಂಗಾರಿ ಜೋಳದ ಉತ್ಪಾದನಾ ಕ್ರಮಗಳು, ಸಾವಯವ ಕೃಷಿಯಲ್ಲಿ ಸೂರ್ಯಕಾಂತಿಯ ಬೆಳೆಯ ಉತ್ಪಾದನಾ ಕ್ರಮಗಳು ಮತ್ತು ಸುಡಮನಸ್ಸು, ಸಾವಯವ ಕೃಷಿಯಲ್ಲಿ ಜೈವಿಕ ಗೊಬ್ಬರಗಳ ಉಪಯೋಗ, ಅದಷ್ಟೇ ಅಲ್ಲದೆ ಸಾವಯವ ಕೃಷಿಯಲ್ಲಿ ದ್ರವರೂಪದ ಗೊಬ್ಬರಗಳ ಮಹತ್ವ ಅಂತಕ್ಕಂಥದ್ದನ್ನ, ಅಷ್ಟೇ ಅಲ್ಲದೆ ಈಗ ಗಿರ್ ಆಕಳಿನ ಹಾಲಿನಿಂದ
ಹಾಂ ಹಾಂ.
ಏನೇನು ಉತ್ಪನ್ನಗಳು ತಯಾರು ಮಾಡ್ಬೋದು?
ಏನೇನು ಉತ್ಪನ್ನಗಳನ್ನು ತಯಾರು ಮಾಡ್ಬೋದು ಅಂತ ಅಂದ್ರೆ ತಾವು ಕೇಳಿದ ಪ್ರಶ್ನೆ ಹಾಗೆ ಈಗ ಗಿರ್ ಆಕಳದ್ದು ಬಹಳಷ್ಟು ಈಗ ಆರೋಗ್ಯದ ಬಗ್ಗೆ ಬಹಳಷ್ಟು ಅರಿವು ಮೂಡ್ತಾ ಇದೆ ಜನರಲ್ಲಿ. ಸೊ ಗಿರ್ ಆಕಳು ಎ ಟು ಮಿಲ್ಕ್ ಇರೋದ್ರಿಂದ ಆ ಹಾಲನ್ನ ಆಕಳಿನಿಂದ ಹಿಂಡಿದ ಕೂಡಲೇ ನಾವು ನೇರವಾಗಿ ಅದನ್ನ ಕಾಸಿ, ಅದನ್ನ ಆರಿಸಿ, ಹೆಪ್ಪು ಹಾಕಿ, ಈ ಮೊಸರು ಮಾಡಿ, ಮತ್ತೆ ಬೆಣ್ಣೆಯನ್ನ ತೆಗೆದು ಅದರ ನಂತರ ತುಪ್ಪವನ್ನ ಕಾಸ್ತಾರ. ಅದು ಬೇಕಾಗಿಲ್ಲ. ನೇರವಾಗಿ ನಮ್ಮಲ್ಲೇ ಒಂದು ಮೆಷಿನ್ ಇದೆ. ನಾವು ಇದು ಬೆಂಗಳೂರು ಹೆಬ್ಬಾಳ ಕೃಷಿ ವಿಶ್ವವಿದ್ಯಾಲಯದಿಂದ ನಾವು ಹೆಬ್ಬಾಳ ವಿಶ್ವವಿದ್ಯಾಲಯದಿಂದ ತರಿಸ್ಕೊಂಡಿದ್ದೀವಿ. ಐವತ್ಮೂರು ಸಾವಿರದ ಒಂದೂರು ರೂಪಾಯಿ ಇದು. ಸೊ ಹಾಲನ್ನ ಹಿಂಡ್ಕೊಂಡ್ ಮೇಲೆ, ಗಿರ್ರ ಆಕಳಿನ ಹಾಲನ್ನ ಹಿಂಡ್ಕೊಂಡ್ ಆದ್ಮೇಲೆ ಇದರಲ್ಲಿ ನೇರವಾಗಿ ಹಾಲನ್ನು ಹಾಕಿದ್ರೆ ಒಂದ್ ಕಡೆ ಆ ಈ ಏನು ಬೆಣ್ಣೆ ತೆಗೆದ ಹಾಲು, ಇನ್ನೊಂದ್ ಕಡೆ ಆ ಬೆಣ್ಣೆ ಒಂದ್ ಕಡೆ ಬರುತ್ತೆ, ಇನ್ನೊಂದ್ ಕಡೆ ಬೆಣ್ಣೆ ತೆಗೆದ ಹಾಲು ಬರುತ್ತೆ.
ಹಾಂ ಹಾಂ.
ಈ ಹಾಲನ್ನ ನಾವು ನೇರವಾಗಿ ಕಾಸಿನಪ್ಪ ಅಂದ್ರೆ ಹೆಪ್ಪು ಹಾಕಿ ಮೊಸರು ಕೂಡ ಮಾಡ್ಬೋದು. ಆಮೇಲೆ ಬೆಣ್ಣೆಯನ್ನ ನೇರವಾಗಿ ಕಾಸಿ ತುಪ್ಪವನ್ನು ಕೂಡ ನಾವು ಮಾಡ್ತಾ ಇದ್ದೀವಿ.
ಹ್ಞೂ ಹ್ಞೂ ಹ್ಞೂ.
ಸೊ ತುಪ್ಪನೂ ಕೂಡ ಬಹಳಷ್ಟು ಜನರಲ್ಲಿ ಈಗ ಅರಿವು ಬಂದಿದೆ.
ಹಾಂ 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 ಹಾಂ.
ಸೊ ನಾವೀಗ ಒಂದು ಕೆಜಿಗೆ ಹದಿನೆಂಟುನೂರು ರೂಪಾಯಿದಂಗೆ ನಾವು ಮಾಡ್ತಾ ಇದ್ದೇವೆ. ಅಂದ್ರೆ ನೂರು ಗ್ರಾಮ್ಗೆ ನೂರ ಎಂಬತ್ತು ರೂಪಾಯಿದಂಗೆ ನಾವು ತುಪ್ಪವನ್ನ, ಗಿರ್ ಆಕಳಿನ ತುಪ್ಪ.
ತುಪ್ಪನ ಮಾರಾಟ.
ಸೊ ಇದು ಸಿಕ್ಕಾಪಟ್ಟೆ ಬೇಡಿಕೆನಲ್ಲಿದೆ.
ಹಾಂ ಹಾಂ ಹಾಂ.
ಆದ್ರೆ ಎಲ್ಲರ ಬೇಡಿಕೆಯನ್ನ ಈಡೇರಿಸಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತಾ ಇದೆ. ಇದಷ್ಟೇ ಅಲ್ಲದೆ ಸಿರೋಹಿ ಮೇಕೆಗಳು ಅಂತ ಹೇಳಿ ಸಿರೋಹಿ ಮೇಕೆಗಳನ್ನು ನಾವು ಇಲ್ಲಿ ಸಂವರ್ಧನೆಯನ್ನ ಮಾಡ್ತಾ ಇದ್ದೇವೆ. ಸೊ ಯಾರು ರೈತರು ನಮ್ಗೆ ಸಿರೋಹಿ ಮೇಕೆ ಅಂತ ಬ ಬೇಕು ಅಂತ ಬರ್ತಾರೆ, ಅವುಗಳನ್ನು ಕೂಡ ಗಂಡು ಮೈ ಮೇಕೆಯನ್ನ ನಾವು ಕೊಡ್ತಾ ಇದ್ದೇವೆ.
ಹ್ಞೂ ಹ್ಞೂ ಹ್ಞೂ.
ಅದಷ್ಟೇ ಅಲ್ಲದೆ ಹೆಣ್ಣು ಮೇಕೆಯನ್ನು ಕೂಡ ನಾವು ಮಾಡ್ತಾ ಇದ್ದೇವೆ. ಹೀಗಾಗಿ ಇಲ್ಲಿ ಸಾಕಷ್ಟು ಸಾವಯವ ಕೃಷಿಗೆ ಸಂಬಂಧಪಟ್ಟಿರ್ತಕ್ಕಂಥ ನಾವು ಅನೇಕ ಯೋಜನೆಗಳನ್ನ ಕೈಗೊಂಡಿದ್ದೇವೆ, ತ ಮತ್ತೆ ಪ್ರಯೋಗಗಳನ್ನ, ಸಂಶೋಧನೆಗಳನ್ನು ಕೂಡ ನಾವು ಕೈಗೊಂಡಿದ್ದೇವೆ.
ಸಂಶೋಧನೆಗಳನ್ನು ಮಾಡಿದಿರಿ ಸರ್. ಹಾಂ ಹಾಂ ಹಾಂ.
ನಮ್ಮ ಸಾವಯವ ಕೃಷಿ ಸಂಶೋಧನಾ ಸಂಸ್ಥೆಯಲ್ಲಿ ಕೀಟ ತಜ್ಞರಾಗಿ ಮತ್ತು ಈ ಒಂದು ಜೈವಿಕ ಗೊಬ್ಬರಗಳ ಉತ್ಪಾದನಾ ಹಾಗೂ ಜೈವಿಕ ಕೀಟನಾಶಕಗಳ, ಜೈವಿಕ ಶಿಲೀಂಧ್ರನಾಶಕಗಳ ಉತ್ಪಾದನಾ ಘಟಕವನ್ನು ನೋಡ್ಕೊಳ್ತಿರ್ತಕ್ಕಂಥ ಡಾಕ್ಟರ್ ಯಂಕಣ್ಣ ಅವರು ಈ ಒಂದು ಹೇಗೆ ಉತ್ಪಾದನೆಯನ್ನು ಮಾಡ್ತೀವಿ, ಯಾವ ರೀತಿಯಾಗಿ ನಾವು ರೈತರಿಗೆ ಪೂರೈಸ್ತೀವಿ ಅನ್ನೋದ್ರ ಬಗ್ಗೆ ಡಾಕ್ಟರ್ ಯಂಕಣ್ಣ ಅವರು ಪರಿಚಯ ಮಾಡಿಕೊಡ್ತಾರೆ.
ಹ್ಞೂ.
ನಮಸ್ಕಾರ ರೈತ ಬಾಂಧವರೇ. ಇಲ್ಲಿ ನಾವು ಏನು ಮಾಡ್ತೀವಿ ಅಂದರೆ ಜೈವಿಕ ಗೊಬ್ಬರಗಳು ಮತ್ತು ಜೈವಿಕ ಪೀಡನಾಶಕಗಳನ್ನು ಉತ್ಪಾದನೆ ಮಾಡ್ತಿದ್ದೇವೆ.
ಹಾಂ ಹಾಂ.
ಫಸ್ಟ್ ಮದರ್ ಕಲ್ಚರ್ ಮಾಡ್ಕೊತಿದ್ದೀವಿ.
ಹಾಂ ಸರ್.
ಅದರಲ್ಲೆಲ್ಲ Trichoderma, Rhizobium, P P S B, Pseudomonas ಮತ್ತು ಈ ಟ್ರೈಕೋಡರ್ಮದಲ್ಲಿ ಎರಡು ವೆರೈಟೀಸ್, ಟ್ರೈಕೋಡರ್ಮ ಆರ್ಜಿಯಾನ ಮತ್ತು ಟ್ರೈಕೋಡರ್ಮ ವಿರಿಡೆ ಅಂತೇಳಿ ಅದನ್ನು ಬ್ರಾತ್ ಮಾಡ್ಕೊತಿದ್ದೀವಿ ರೀ.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ. ಹಾಂ ಸರ್.
ಮದರ್ ಕಲ್ಚರಿಂದ ಬ್ರಾತ್ ಮಾಡ್ಕೊಂಡು ಆಮೇಲೆ ಮೇನ್ ಮೀಡಿಯಾಗೆ ಟ್ರಾನ್ಸ್ಫರ್ ಮಾಡ್ತೇವೆ.
ಹಾಂ ಹಾಂ ಹಾಂ. ಈ ಥರ ಇಲ್ಲಿ ಪ್ರೊಸೆಸ್ ನಡೀತದೆ ಸರ್.
ಹಾಂ ರೀ.
ಹಾಂ ಹಾಂ.
ಫಸ್ಟ್ ಇದಕ್ಕೆಲ್ಲ ಮೀಡಿಯಾ ಮಾಡ್ಕೊತಿದ್ದೀವಿ.
ಹಾಂ ಸರ್.
ಮೀಡಿಯಾ ಮಾಡಿ ಇನಾಕ್ಯುಲೇಷನ್ ಚೇಂಬರ್ ಇದಾವೆ ಸೆಪ್ರೇಟಾಗಿ, ಬ್ಯಾಕ್ಟೀರಿಯಾಗ ಮತ್ತು ಫಂಗಸ್ಗೆ ಸೆಪ್ರೇಟ್ ಆದ ಇನಾಕ್ಯುಲೇಷನ್ ಚೇಂಬರ್ ಇದಾವೆ.
ಹಾಂ ಹಾಂ. ಹಾಂ ಸರ್. ಹಾಂ ಹಾಂ.
ಇನಾಕ್ಯುಲೇಷನ್ ಚೇಂಬರ್ ಇನಾಕ್ಯುಲೇಷನ್ ಮಾಡಿದ ಮೇಲೆ ಈ ಥರ ಕಲ್ಚರ್ ಗ್ರೋತ್ ಆಗುತ್ತೆ ನೋಡ್ರಿ.
ಹಾಂ ಸರ್.
ಇದು ಸ್ಯೂಡೋಮೋನಾಸ್ ಮೇಲ್ಗಡೆ ವೈಟ್ ಕಲ್ಚರ್ ಇದೆ ಅಲ್ರಿ, ಅದು ಇದು ಬ್ರಾತ್ ಮೀಡಿಯಾ, ಇದು ಕಲ್ಚರ್ ಗ್ರೋತ್ ಆಗಿರೋದು.
ಹ್ಞೂ ಸರ್. ಹಾಂ ಸರ್. ಹಾಂ. ಹಾಂ ಹಾಂ.
ಅದು ಪಿ ಎಸ್ ಬಿ.
ಹಾಂ ಸರ್.
ಇಲ್ಲೇ ರೈಜೋಬಿಯಂ ಇದೆ ನೋಡ್ರಿ, ವೈಟ್ ಕಲರ್.
ಈ ಹ್ಞೂ ಸರ್.
ಇದು ಕಾಂಪೋಸ್ಟ್ ಕಲ್ಚರ್ ಇನ್ನೂ ಬೆಳೀತಾ ಇದೆ, ಬೆಳೆಯುತ್ತೆ.
ಹಾಂ ಹಾಂ ಹಾಂ
ಟ್ರೈಕೋಡರ್ಮಾ ಅಂತೇಳಿ ಇದೇ ಥರ ಮ್ಯಾಟ್ ಲೈಕ್ ಸ್ಟ್ರಕ್ಚರ್ ಬೆಳೀತೈತೆ ಕಂಪ್ಲೀಟಾಗಿ ಮೀಡಿಯಾದಲ್ಲಿ ಗ್ರೋತ್ ಗ್ರೋತ್ ಆಗುತ್ತೆ ರೀ ಪೂರ್ತಿ.
ಹಾಂ ಸರ್. ಹಾಂ
ಇದು ಹೆಂಗಂದ್ರೆ ರೀ, ಬ್ಯಾಕ್ಟೀರಿಯಾಗಳೆಲ್ಲ rhizobium, pseudomonas, azospirillum, P S B ಎಲ್ಲ ನಾವು ಮೀಡಿಯಾ ಮಾಡಿದ ಮೇಲೆ ಎರಡು ದಿನಕ್ಕೆ ಬೆಳ್ಕೊಂಬಿಡುತ್ತೈತೆ ರೀ ಅದು.
ಹಾಂ ಹಾಂ ಸರ್. ಹಾಂ ಸರ್.
ಕಂಪ್ಲೀಟಾಗಿ ಗ್ರೋತ್ ಆಗಿಬಿಡುತ್ತೆ ಎರಡು ಎರಡು ದಿನದಲ್ಲಿ. ಅದು ಮೂರನೇ ದಿನಕ್ಕೆ ನಾವು ಮಿಕ್ಸಿಂಗಿಗೆ ತೊಗೋಬೋದು.
ಹಾಂ ಹಾಂ ಹಾಂ
ಆದರೆ ಟ್ರೈಕೋಡರ್ಮಾ ಮಾತ್ರ ಎಂಟರಿಂದ ಹತ್ತು ದಿನ ಬೇಕಾಗುತ್ತೆ.
ಹಾಂ ಹಾಂ ಹಾಂ
ಸ್ಪೋರುಲೇಷನ್ ಆಗಿ ಫಂಗಸ್ ಬೆಳೆದು ಆಮೇಲೆ ಮತ್ತೆ ಸ್ಪೋರುಲೇಷನ್ಗೆ ಟೈಮ್ ಹಿಡಿತೈತ್ರಿ ಅದು.
ಹಾಂ ಸರ್.
ಅದನ್ನು ಎಂಟರಿಂದ ಹತ್ತು ದಿನ ಆದಮೇಲೆ ಮಿಕ್ಸಿಂಗಿಗೆ ತೊಗೊತೀವಿ. ಇದು ಯಾವ ಥರ ಮಿಕ್ಸ್ ಮಾಡ್ತೀವಿ ಅಂದರೆ, ಒಂದು ಒಂದು ಲೀಟ್ರ್ ಸೊಲ್ಯೂಷನ್, ಒಂದು ಲೀಟ್ರ್ ಮೀಡಿಯಾನ ನಾಲ್ಕರಿಂದ ಐದು ಕೆ ಜಿ ಪೌಡ್ರಲ್ಲಿ ಮಿಕ್ಸ್ ಮಾಡ್ತೀವಿ.
ಹಾಂ ಸರ್. ಹಾಂ ಹಾಂ
ಜೈವಿಕ ಗೊಬ್ಬರಗಳನ್ನು ಲಿಗ್ನೈಟ್ ಪೌಡ್ರಲ್ಲಿ ಮಿಕ್ಸ್ ಮಾಡ್ತೀವಿ.
ಹಾಂ ಹಾಂ
ಜೈವಿಕ ಪೀಡೆನಾಶಕಗಳು ಟ್ರೈಕೋಡರ್ಮಾ ಸುಡೋಮೋನಸನ್ನು ಟಾಕ್ ಪೌಡ್ರಲ್ಲಿ ಮಿಕ್ಸ್ ಮಾಡ್ತೀವಿ. ಅದೇ ಕ್ಯಾರಿಯರ್ ಮಟೀರಿಯಲ್ ಆಗಿ ಆ್ಯಕ್ಟ್ ಮಾಡ್ತೈತಿ.
ಹಾಂ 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 ಸರ್.
ನಾಲ್ಕರಿಂದ ಐದು ಕೆ ಜಿ ಒಂದು ಲೀಟ್ರ್ ಮೀಡಿಯಾನ ಎದಕ್ಕಂತಂದರೆ, ನಾವು ಕಾಲೋನಿ ಫಾರ್ಮಿಂಗ್ ಯೂನಿಟ್ಸ್ ಪರ್ ಗ್ರಾಮಲ್ಲಿ two into ten raised eight ಇರ್ಬೇಕಲ್ರಿ.
ಹಾಂ sir. ಹಾಂ ಹಾಂ
ಅದಕ್ಕೋಸ್ಕರ ನಾಲ್ಕರಿಂದ ಐದು ಕೆ ಜಿಯಲ್ಲಿ ಮಿಕ್ಸ್ ಮಾಡಿದರೆ ಅದಕ್ಕಿಂತ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲೇ ಮಿಕ್ಸ್ ಮಾಡಿ ಕೊಟ್ಟಿರ್ತೀವಿ ರೈತರಿಗೆ.
ಹಾಂ ಹಾಂ
ಅವ್ರು ಯಾವಾಗಾದ್ರೂ ಟೆಸ್ಟ್ ಮಾಡಿ ನೋಡಿದ್ರು, ನಾವು ಇಲ್ಲಿ ಟೆಸ್ಟ್ ಮಾಡಿದಾಗ ಜಾಸ್ತಿನೇ ಬಂದಿರತೈತ್ರಿ.
ಹಾಂ ಹಾಂ ಹಾಂ
ನಾವು ಮಿನಿಮಮ್ ಅಷ್ಟು ಇರ್ಬೇಕಂತೇಳಿ ಒಂದು ಲೀಟ್ರ್ ಮೀಡಿಯಾನ ನಾಲ್ಕರಿಂದ ಐದು ಕೆ ಜಿ ಪೌಡ್ರಲ್ಲಿ ಮಿಕ್ಸ್ ಮಾಡಿ ಕೊಡ್ತೀವಿ.
ಮಿಕ್ಸ್ ಮಾಡಿ.
ಎಲ್ಲ ಮದರ್ ಕಲ್ಚರ್ಗಳನ್ನ ಇಲ್ಲಿ ಇದು ಮಿಕ್ಸಿಂಗ್ ರೂಮ್, ಇವು ಇನಾಕ್ಯುಲೇಷನ್ ಚೇಂಬರಲ್ಲಿ.
ಹಾಂ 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 ಹಾಂ
ಮತ್ತು ಇನ್ನೂ ಒಂದು ರೂಮಲ್ಲಿ ಇದಾವೆ, ಎರಡು ಫ್ರಿಡ್ಜ್ ಇದಾವೆ.
ಹಾಂ ಸರ್.
ಬ್ಯಾಕ್ಟೀರಿಯಾದ ಕಲ್ಚರ್ಗಳು ಬೇರೆ ಮತ್ತು ಫಂಗಸ್ ಕಲ್ಚರ್ಗಳನ್ನು ಬೇರೆ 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 ಇಟ್ಟಿದ್ದೇವೆ.
ಹಾಂ ಹಾಂ
ಫ್ರಿಜ್ಜಲ್ಲೇ ಇರ್ಬೇಕು ನಾವು. ಬಿ ಒ ಡಿ ಇನ್ಕ್ಯುಬೇಟರ್ ಅಂತ ಹೇಳಿ ರೀ.
ಇನ್ಕ್ಯುಬೇಟ್ರ್ ಏನು ಸರ್ ಅದು?
ಹಾಂ ರೀ, ಇದು ಗ್ರೋತ್ ಚೇಂಬರ್ ಅಂತೇಳಿ.
ಹ್ಞೂ ಹಾಂ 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 ಹಾಂ
ಆ ಕಲ್ಚರ್ಗಳು ಗ್ರೋತ್ ಆಗ್ಬೇಕಂದ್ರೆ ಟ್ವೆಂಟಿ ಫೋರ್ ಡಿಗ್ರಿ ಸೆಲ್ಸಿಯಸ್ ಬೇಕ್ರಿ.
ಓಹೋ ಹೋ.
ಅದಕ್ಕೋಸ್ಕರ ಇದನ್ನ
ಇದ್ರೊಳಗೆ ಇಟ್ಟರೆ ಕಲ್ಚರ್ ಗ್ರೋತ್ ಆಗ್ತದೆ ರೀ.
ಹಾಂ ಹಾಂ ಗ್ರೋತ್ ಚೇಂಬರ್ ಅಂದ್ರೆ ಅದಕ್ಕೆ ಸೂಟೇಬಲ್ ಟೆಂಪ್ರೇಚರ್ ಇಷ್ಟೇ ಡಿಗ್ರಿ ಸೆಲ್ಸಿಯಸ್ ಅಂತ ಬೇಕಲ್ರಿ.
ಹಾಂ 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 ಹಾಂ
ಇವನ್ನೆಲ್ಲ ಈಗ ಗ್ರೋತ್ ಆಗ್ತಿದಾವ್ರಿ.
ಹಾಂ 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 ಎಷ್ಟು ಎಷ್ಟು ಟೈಮ್ ಇಡ್ಬೇಕು ಸರ್ ಇದ್ರೊಳಗೆ? ಎಷ್ಟು ದಿವಸ?
ಇದ್ರೊಳಗೆ ಫಾರ್ಟಿ ಏಯ್ಟ್ ಅವರ್ಸ್ ಇಡ್ಬೇಕ್ರಿ.
ಫಾರ್ಟಿ ಏಟ್ ಅವರ್ಸ್.
ಹಾಂ ರೀ, ಅಂದ್ರೆ ಬೇರೆ ಬೇರೆ ರೀ.
ಹ್ಞೂ ಹ್ಞೂ ಹಾಂ
ಈಗ ಬ್ಯಾಕ್ಟೀರಿಯಾ ಆದ್ರೆ ಫಾರ್ಟಿ ಏಯ್ಟ್ ಅವರ್ಸ್ ಸಾಕಾಗ್ತದೆ ರೀ.
ಹ್ಞೂ ಹ್ಞೂ
ಈಗ ಟ್ರೈಕೋಡರ್ಮಾ ಆದ್ರೆ ಮತ್ತೆ ಎಂಟು ಹತ್ತು ದಿನ ಬೇಕಾಗ್ತದೆ ರೀ.
ಹ್ಞೂ ಹ್ಞೂ ಈಗ ಕೆಲವು ಕೆಲವೊಬ್ರು ಹೇಳ್ತಿರ್ತಾರ, ಇದ್ರ ಮದರ್ ಕಲ್ಚರ್ ತಗೊಂಡು ರೈತರೇ ಡೆವಲಪ್ ಮಾಡ್ಬೋದು ಅಂತ ಹೇಳ್ತಾರ. ಆ ಥರ ಮಾಡಕ್ ಸಾಧ್ಯನೇನು ಸರ್?
ಇಲ್ರಿ, ಭಾಳ ಕಷ್ಟ ಆಗ್ತೈತೆ ರೀ.
ಹ್ಞೂ
ಯಾಕಂದ್ರೆ ಈ ಪ್ರೊಸೀಜರ್ ನೋಡಿದ್ರಲ್ರಿ ನೀವು, ಅದಕ್ಕೆ ಆಟೋಕ್ಲೇವ್ ಬೇಕಾಗ್ತೈತೆ ರೀ ಮೀಡಿಯಾ ಮಾಡ್ಕೊಳಕ್ಕೆ ರೀ.
ಹಾಂ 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 ಹಾಂ
ಮತ್ತು ನಮ್ಮ ಮದರ್ ಕಲ್ಚರ್ ಇಡ್ಬೇಕಂದ್ರೆ ಫ್ರಿಜ್ ಬೇಕಾಗ್ತೈತೆ ರೀ.
ಹಾಂ
ಮತ್ತು ಇನಾಕ್ಯುಲೇಷನ್ ಚೇಂಬರ್ಗಳು ಬೇಕಾಗ್ತಾವೆ ರೀ.
ಹಾಂ
ಈ ಥರ ಬಿ ಒ ಡಿ ಇನ್ಕ್ಯುಬೇಟರ್ಗಳು ಬೇಕಾಗ್ತೈತೆ ರೀ. ಇಷ್ಟೆಲ್ಲ ಐತ್ರಿ. ಅದಾದ್ಮೇಲೆ ಮತ್ತೆ ಸ್ಟೋರೇಜಿಗೆ ಡೀ ಫ್ರೀಜರ್ಗಳು ಬೇಕಾಗ್ತೈತೆ ರೀ.
ಹಾಂ
ಇಲ್ಲಾಂದ್ರೆ ಎ ಸಿ ರೂಮ್ ಬೇಕಾಗಿರ್ತೈತೆ ರೀ. ಇಷ್ಟೆಲ್ಲ ಈ ಸಾಮಾನುಗಳು ಇದಾವೆ. ಮತ್ತು ಅವಕ್ಕೆ ಸೆಪ್ರೇಟ್ ಕಲ್ಚರ್ಗಳು ಇದಾವೆ ರೀ.
ಹಾಂ ಸರ್.
ಈಗ ನಾವು ಟ್ರೈಕೋಡರ್ಮಾ ಮಾಡ್ಬೇಕಂದ್ರೆ ಪೊಟ್ಯಾಟೊ ಡೆಕ್ಸ್ಟ್ರೋಸ್ ಅಗಾರ್ ಮೀಡಿಯಾ ಬೇಕಾಗ್ತೈತೆ ರೀ.
ಹ್ಮ್.
ಈಗ ಮತ್ತು ಬ್ಯಾಕ್ಟೀರಿಯಾಗಳಿಗೆ ಅಂದ್ರೆ ಪಿಕೋಸ್ಕಿ ಅಗಾರ್ ಮೀಡಿಯಾ ಅಂತ ಇರ್ತೈತೆ ರೀ, ಕಿಂಗ್ಸ್ ಮೀಡಿಯಾ ಅಂತ ಇರ್ತೈತಿ.
ಹ್ಮ್ ಹ್ಮ್.
ಅದ್ರಲ್ಲಿ ಮಾತ್ರ ಬೆಳಿತಾವ್ರಿ ಅವು.
ಓಕೆ.
ಈಗ ರೈತರು ಏನು ಮಾಡ್ತಾರೆ, ನಾವು ಎರಡು ಕೆ ಜಿ ಬೆಲ್ಲ ಎರಡು ಕೆ ಜಿ ಹಿಟ್ಟು ಹಾಕಿ ಇವು ಮದರ್ ಕಲ್ಚರ್ ಹಾಕಿದ್ರೆ ಬೆಳಿತೈತೆ ಅನ್ಕೊಂಬಿಡ್ತಾರೆ.
ಹ್ಮ್.
ಅದು ಆ ಥರ ಆಗೋದಿಲ್ಲ ರೀ.
ಓಕೆ.
ಇದು ಆಟೋಕ್ಲೇವ್ ಅಂತೇಳಿ ಇದರಲ್ಲಿ ಮೀಡಿಯಾನ ಸ್ಟೆರಿಲೈಸ್ ಮಾಡ್ತೈತ್ರಿ. ಅಂದರೆ ಒನ್ ಟ್ವೆಂಟಿ ಡಿಗ್ರಿ ಸೆಲ್ಸಿಯಸ್ ಒಳಗೆ ಸ್ಟೆರಿಲೈಸ್ ಮಾಡ್ತೈತ್ರಿ.
ಹಾಂ ಹಾಂ ಹಾಂ. ಹಾಂ ಹಾಂ ಹಾಂ.
ನಾವು ಮೀಡಿಯಾ ಮಾಡಿದ್ರಲ್ಲಿ ಮೀಡಿಯಾ ಒಂದೇ ಇರ್ಬೇಕು ರೀ. ಯಾವ್ದು ಈಗ ಹೊರಗಡೆ ಮೀಡಿಯಾ ಮಾಡಿದಾಗ ಎಲ್ಲ ಸೂಕ್ಷ್ಮಾಣುಜೀವಿಗಳು ಇರ್ತಾವ್ರಿ ಅದರಲ್ಲಿ.
ಹಾಂ ಹಾಂ.
ಅದು ಎಲ್ಲ ಜೀರೋ ಏನು ಇರಬಾರ್ದು ಅಂತೇಳಿ ಒನ್ ಟ್ವೆಂಟಿ ಡಿಗ್ರಿ ಸೆಲ್ಸಿಯಸ್ ಒಳಗೆ ಕುದಿಸಿದಾಗ ಏನು ಉಳಿದಿರೋದಿಲ್ಲ ರೀ, ನಮ್ಮ ಮೀಡಿಯಾ ಅಷ್ಟೇ ಇರ್ತೈತೆ.
ಹಾಂ ಹಾಂ.
ಅದನ್ನು ಇನಾಕ್ಯುಲೇಷನ್ ಮಾಡ್ತೀವಿ ಇನಾಕ್ಯುಲೇಷನ್ ಚೇಂಬರಲ್ಲಿ, ಅಂದ್ರೆ ಕಂಟ್ರೋಲ್ಡ್ ಕಂಡೀಷನ್ ಒಳಗೆ ಇನಾಕ್ಯುಲೇಷನ್ ಮಾಡ್ತೀವಿ.
ಹಾಂ ಹಾಂ ಹಾಂ. ಹ್ಮ್ ಹ್ಮ್.
ಮತ್ತು ಅದು ಪ್ಯಾಕ್ ಮಾಡಿದರೆ ಗ್ರೋತ್ ಆಗ್ತೈತೆ. ಅದೊಂದೇ ನಾವು ಹಾಕಿರೋ ಕಲ್ಚರ್ ಮಾತ್ರ ಬೆಳಿತೈತೆ ರೀ.
ಹಾಂ ಹಾಂ ಹಾಂ.
ಇವು ಪರ್ಮೆಂಟರ್ಸ್ ಅಂತ ಹೇಳಿರಿ,
ಹಾಂ ಸರ್, ಇದ್ರದ್ದೇನು ಕೆಲಸ ಸರ್?
ಪರ್ಮೆಂಟೇಷನ್ ಚೇಂಬರ್ಸ್ ರೀ ಇವು.
ಹಾಂ ಹಾಂ ಹಾಂ.
ಅಂದರೆ ನಾವು ಇದರಲ್ಲಿ ಆಟೋಕ್ಲೇವ್ದಲ್ಲಿ ಕುದಿಸಿ ಇದು ಮಾಡೋದ್ರಿ.
ಹ್ಞೂ ರೀ.
ಇದರಲ್ಲಿ ಹಂಗಿಲ್ರಿ, ಮೀಡಿಯಾನೇ ಇದ್ರೊಳಗೆ ಹಾಕೋದು. ಮೀಡಿಯಾ ವಿತ್ ಕಲ್ಚರ್ ಇದ್ರೊಳಗೆ ಹಾಕಿ ಟ್ವೆಂಟಿ ಫೋರ್ ಅವರ್ ಬಿಡೋದ್ರಿ.
ಹ್ಞೂ. ಹಾಂ ಹಾಂ.
ಬಿಟ್ಟರೆ ಇದರಲ್ಲೇ ಗ್ರೋತ್ ಆಗ್ತೈತೆ ರೀ.
ಫರ್ಮೆಂಟೇಷನ್.
ಹಾಂ ರೀ, ಲಿಕ್ವಿಡ್ ಮೀಡಿಯಾ ಮಾಡೋದ್ರಿ ಇದು Fermentation chamber.
ಹ್ಞೂ. ಹಾಂ ಹಾಂ ಹಾಂ. Okay.
ಇದು ಮಿಕ್ಸಿಂಗ್ ರೂಮ್ ಸರ್, ಬಯೋಫರ್ಟಿಲೈಸರ್ಸ್ ಮತ್ತು ಬಯೋಪೆಸ್ಟಿಸೈಡ್ಸ್ ಮಿಕ್ಸಿಂಗ್ ರೂಮ್ ಸರ್.
ಹಾಂ ಹಾಂ ಹಾಂ. ಇದು ಯಾವ ಥರ ಮಿಕ್ಸಿಂಗ್ ಆಗುತ್ತೆ ಸರ್ ಇಲ್ಲಿ?
ಅದೇ ಸರ್, ಅಲ್ಲಿ ಮೀಡಿಯಾ ಆಗಿರುತ್ತಲ್ಲ ಸರ್, ಮೀಡಿಯಾದಲ್ಲಿ ಕಂಪ್ಲೀಟ್ ಗ್ರೋತ್ ಆದಮೇಲೆ ಅದನ್ನು ತೊಗೊಂಬಂದು ಇದು ಪೌಡ್ರನ್ನು ಸ್ಟೆರಿಲೈಸ್ ಮಾಡ್ತೀವಿ ಸರ್.
ಹಾಂ. ಹಾಂ ಸರ್. ಹಾಂ ಹಾಂ.
ಪೌಡ್ರ್ ಕೂಡ ಒನ್ ಟ್ವೆಂಟಿ ಡಿಗ್ರಿ ಸೆಲ್ಸಿಯಸಲ್ಲಿ ಸ್ಟೆರಿಲೈಸ್ ಮಾಡ್ತೀವಿ.
ಹಾಂ.
ಅದನ್ನು ಕಂಟ್ಯಾಮಿನೇಷನ್ ಇರ್ಬೋದು ಸರ್ ಪೌಡ್ರು.
ಹಾಂ ಹಾಂ.
ಇಲ್ಲಿ ಅಂದರೆ ಒನ್ ಲೀಟ್ರ್ ಮೀಡಿಯಾನ ಮತ್ತು ನಾಲ್ಕರಿಂದ ಐದು ಕೆ ಜಿ ಪೌಡ್ರಲ್ಲಿ ಮಿಕ್ಸ್ ಮಾಡ್ತೀವಿ ಸರ್.
ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ಪ್ಯಾಕಿಂಗ್ ಮಾಡ್ತೀರಿ ಸರ್.
ಹ್ಞೂ ಪ್ಯಾಕ್ ಮಾಡಿ ಇಲ್ಲಿ ಸ್ಟೋರ್ ಮಾಡಿದ್ದೀವಿ ಸರ್.
ಹಾಂ ಹಾಂ ಹಾಂ.
ಇದು white powder sir, talc powder ಅಂತೇಳಿ.
ಹಾಂ ಹಾಂ ಹಾಂ.
ಇದರಲ್ಲಿ ಬಯೋಪೆಸ್ಟಿಸೈಡ್ ಸರ್, ಅಂದರೆ ಟ್ರೈಕೋಡರ್ಮಾ ಸೂಡೋಮೋನಸನ್ನು ಮಿಕ್ಸ್ ಮಾಡ್ತೀವಿ.
ಹಾಂ ಹಾಂ ಹಾಂ.
ಎಲ್ಲ ಜೈವಿಕ ಗೊಬ್ಬರಗಳನ್ನು ಲಿಗ್ನೈಟ್ ಪೌಡ್ರ್ ಸರ್.
ಓಹೋ ಹೋ ಹೋ. ಈ ಪೌಡ್ರಲ್ಲಿ ಮಿಕ್ಸ್ ಮಾಡ್ತೀರೇನು ಸರ್?
ಹಾಂ, ಲಿಗ್ನೈಟ್ ಪೌಡ್ರಲ್ಲಿ ಎಲ್ಲ ಬಯೋಫರ್ಟಿಲೈಸರ್ ಸರ್, ಜೈವಿಕ ಗೊಬ್ಬರಗಳನ್ನು ಇದರಲ್ಲಿ ಮಿಕ್ಸ್ ಮಾಡಿಕೊಡ್ತೀವಿ ಸರ್.
ಹಾಂ ಹಾಂ. ಹಾಂ ಹಾಂ ಹಾಂ.
ಇವು ಕ್ಯಾರಿಯರ್ ಮಟೀರಿಯಲ್ ಆಗಿ ಕೆಲಸ ಮಾಡ್ತಾವೆ ಸರ್.
ಹಾಂ ಹಾಂ ಹಾಂ.
ಅಂದರೆ ಅವಕ್ಕೆ ಬೆಳೆಯೋಕ್ಕೆ, ಸೂಕ್ಷ್ಮಾಣು ಜೀವಿಗಳು ಬೆಳೆಯೋಕ್ಕೆ ಆಹಾರ ಬೇಕಲ್ಲ ಸರ್, ಆಹಾರವಾಗಿ ಕೆಲಸ ಮಾಡ್ತಾವೆ ಸರ್ ಇವು.
ಅಭಿವೃದ್ಧಿ ಆಗಕ್ಕೆ ಕೆಲಸ ಮಾಡ್ತದೆ. ಹಾಂ ಹಾಂ ಹಾಂ. ಈ ಥರ ಇರ್ತವೇನು ಸರ್ ಪೌಡ್ರ್?
ಈ ತರ ಲಿಗ್ನೈಟ್ ಪೌಡರ್ ಸರ್ ಇದು
ಹಾಂ ಹಾಂ ಹಾಂ.
ಟಾಕ್ ಪೌಡರ್, ಟ್ರೈಕೋಡರ್ಮ ಮತ್ತು ಸೂಡೋಮೋನಸ್ ಮಿಕ್ಸ್ ಮಾಡ್ಲಿಕ್ಕೆ
ಅದು ಟ್ರೈಕೋಡರ್ಮಾ ಸುಡೋಮೋನಾಸ್ ಮಿಕ್ಸ್ ಮಾಡಲಿಕ್ಕೆ ಈ ವೈಟ್ ಪೌಡ್ರ್ ಬೇಕಾ?
ಟಾಕ್ ಪೌಡರ್ ಬೇಕಾಗುತ್ತೆ. ಟಾಕ್ ಪೌಡರ್ ಅಂತ ಕರಿತೀವಿ, ಚಾಕ್ಪೀಸ್
ವೈಟ್ ಪೌಡ್ರ್ ಸರ್.
ಟಾರ್ಕ್ ಪೌಡ್ರ್.
ಪೌಡರ್.
ಹಾಂ ಹಾಂ ಹಾಂ.
ಇದು ಲಿಗ್ನೈಟ್ ಪೌಡರ್.
ಹಾಂ, ಈ ಪೌಡ್ರ್ಗಳನ್ನು ಸ್ಟೆರಿಲೈಸ್ ಮಾಡಿ ಮಿಕ್ಸ್ ಮಾಡ್ತೀರಿ ಸರ್?
ಹಾಂ ಸರ್, ಹಾಂ ಸರ್.
ಸ್ಟೆರಿಲೈಸ್ ಮಾಡಿ ಮಿಕ್ಸ್ ಮಾಡ್ಬೇಕಾಗ್ತದೆ, ಇಲ್ಲಾಂದ್ರೆ ಬೇರೆ ಬೇರೆ ಸೂಕ್ಷ್ಮಾಣು ಜೀವಿಗಳು ಇದರಲ್ಲಿ ಮಿಕ್ಸ್ ಆಗ್ಬಿಡ್ತವೆ.
ಇದನ್ನು ಕೂಡ ಒನ್ ಟ್ವೆಂಟಿ ಡಿಗ್ರಿ ಸೆಲ್ಸಿಯಸ್ ಅಲ್ಲಿ ಸ್ಟೆರಿಲೈಸ್ ಮಾಡಿ ಮಿಕ್ಸ್ ಮಾಡ್ತೇವೆ ಸರ್.
ಮಿಕ್ಸ್ ಆಗಿ ಸ್ಟೆರಿಲೈಸ್ ಮಾಡಿ. Okay sir.
Mixing ಆದ ಕೂಡಲೇ ಇದು ಸ್ಟೋರೇಜ್ ರೂಮ್ ಅಂತೇಳಿ ಸರ್.
ಹಾಂ ಸರ್. ಹಾಂ ಹಾಂ ಹಾಂ.
A C with A C ಎಲ್ಲನೂ ಸ್ಟೋ ಇದು ಸ್ಟೋರೇಜ್ ಮಾಡಿ.
ಹಾಂ ಹಾಂ ಹಾಂ. ಎ ಸಿ ಒಳಗೆ ಇರ್ಬೇಕು ಯಾವಾಗಲೂ.
ಹಾಂ sir, ಮೈನಸ್ ಫೋರ್ ಡಿಗ್ರಿ ಸೆಲ್ಸಿಯಸ್ ಒಳಗೆ ಮಾಡ್ತಿದ್ವಿ ಸರ್ ಡೀಪ್ ಫ್ರೀಜರಲ್ಲಿ ಆದರೆ.
ಹಾಂ ಹಾಂ ಹಾಂ. ಹಾಂ ರೀ.
ಇದು ನಾವು ಸಾವಯವ ಕೃಷಿ ಸಂಶೋಧನಾ ಸಂಸ್ಥೆಯಿಂದ ಒಂದು ಬ್ರ್ಯಾಂಡ್ ಹಾಕೊಂಡು ಟ್ರೈಕೋಡರ್ಮಾ ಮತ್ತು ಸೂಡೋಮೋನಸ್ ಇವನ್ನ ಉತ್ಪಾದನೆ ಮಾಡಿ ರೈತರಿಗೆ ಈ ಪ್ಯಾಕ್ ನಲ್ಲಿ ನಾವು ನೂರ ಐವತ್ತು ರೂಪಾಯಿ ಕೆಜಿ ಹಂಗೆ ಮಾರಾಟ ಮಾಡ್ತೀವಿ.
ಹಾಂ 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 ಸೂಡೋಮೋನಸ್.
ಇದು ಸೂಡೋಮೋನಸ್. ಸೊ ಎಲ್ಲಾ ಬೆಳೆಗಳಿಗೂ ಮತ್ತೆ ಎಲ್ಲಾ ತೋಟಗಾರಿಕೆ ಬೆಳೆಗಳಿಗೆ ರೋಗ ನಿರ್ವಹಣೆಗಾಗಿ, ರೋಗ ಹತೋಟಿಗಾಗಿ ಇದನ್ನು ಬಳಸ್ತೀವಿ.
ಇದು ಟ್ರೈಕೋಡರ್ಮಾ ಅಂತ ಹೇಳಿರಿ.
ಹಾಂ ಸರ್.
ಮಣ್ಣಿಂದ ಬರೋ ರೋ ಎಲ್ಲ ರೋಗಗಳನ್ನು ಮಣ್ಣಿಂದ ಎಷ್ಟಂದ್ರೆ ನೂರ ಎಂಬತ್ತು ಮೋರ್ ದೆನ್ ನೂರ ಎಂಬತ್ತು ರೋಗಗಳು ಬರ್ತಾವ್ರಿ.
ಹಾಂ ಸರ್.
ಅದ್ರ ಮೇ ಅದ್ರ ಮೇಜರ್ ಆಗಿ ಪೀತಿಯಮ್, ಡಂಪಿಂಗ್ ಆಫ್, ಸ್ಕ್ಲಿರೋಶಿಯಮ್ ಮತ್ತು ಫಿಜೇರಿಯಂ ವಿಲ್ಟ್ ಅಂತೇಳಿ, ಫಿಜೇರಿಯಂ ವಿಲ್ಟ್ ಅಂತೇಳಿ ತೊಗರಿ ಮತ್ತು ಚಿಲ್ಲಿಯಲ್ಲಿ ಜಾಸ್ತಿ ಬರ್ತೈತೆ ರೀ.
ಎಲ್ಲನೂ ಕಂಟ್ರೋಲ್ ಮಾಡ್ತದೆ. ಹಾಂ ಸರ್. ಹಾಂ ಸರ್.
ಅದನ್ನು ಕಂಟ್ರೋಲ್ ಮಾಡೋಕ್ಕೆ ಟ್ರೈಕೋಡರ್ಮಾ. ಮತ್ತು ಸಿಡೋಮೋನಸ್ ಅಂದ್ರೆ ಬ್ಯಾಕ್ಟೀರಿಯಲ್ ಬ್ಲೈಟ್ ಈ ಪೋಮಗ್ರಾನೆಟಲ್ಲಿ ಮತ್ತು ಪ್ಯಾಡಿಯಲ್ಲಿ ಅದ್ರನ್ನ ಕ ಅದ್ರನ್ನ ಅದನ್ನು ಕಂಟ್ರೋಲ್ ಮಾಡೋಕ್ಕೆ.
ಹಾಂ ಸರ್. ಹಾಂ ಸರ್. ಕಂಟ್ರೋಲ್ ಮಾಡ್ತದೆ ಸರ್. ಹ್ಞೂ ಹ್ಞೂ
ಮತ್ತು ಇದು ಪ್ಲಾಂಟ್ ಗ್ರೋತ್ ಪ್ರಮೋಟರ್ ಆಗಿನೇ ಆ್ಯಕ್ಟ್ ಮಾಡ್ತೈತಿ ಸಿಡೋಮೋನಸ್.
ಹ್ಞೂ ಹ್ಞೂ ಸರ್, ಇಲ್ಲಿ ಟೋಟಲ್ ಆಗಿ ಟ್ರೈಕೋಡರ್ಮಾ, ಸುಡೋಮೋನಾಸ್ ಅಲ್ಲದೆ ಮತ್ತೆ ಏನೇನಿದಾವೆ ಎಲ್ಲನೂ ತೋರಿಸಿ ಸರ್ ಒಂದ್ಸಲ.
ಇದು ಫಾಸ್ಫೇಟ್ ಸಾಲ್ಯುಬಲೈಸಿಂಗ್ ಬ್ಯಾಕ್ಟೀರಿಯಾ ಅಂತ ಹೇಳಿ sir.
P S B sir.
ಹಾಂ ಸರ್.
ಹಾಂ ಹಾಂ ಹಾಂ
ಇದು ಏನು ಮಾಡ್ತೈತಿ ಬ್ಯಾಕ್ಟೀರಿಯಾ ಅಂದ್ರೆ ಸರ್, ಈಗ ನಾವು ಡಿ ಎ ಪಿ ಹಾಕ್ತೀವಲ್ಲ ಸರ್ ಹೊಲಕ್ಕೆ, ಅದು ಹಾಕಿದ್ರೆ ಡೈರೆಕ್ಟಾಗಿ ಗಿಡಗಳಿಗೆ ಸಿಗೋದಿಲ್ಲ ಸರ್, ಅದು ಆವಿಯಾಗಿ ಹೋಗ್ಬಿಡ್ತೈತಿ.
ಹಾಂ ಸರ್. ಹಾಂ ರೀ. ಹ್ಞೂ ಹ್ಞೂ
ಇಲ್ಲಾಂದ್ರೆ ಅದು ಅಮೋನಿಯಾ ಫಾರ್ಮ್ ಒಳಗೆ ಇರುತ್ತೆ ಸರ್. ನಮ್ಮ ಗಿಡಕ್ಕೆ ನೈಟ್ರೇಟ್ ಫಾರ್ಮಲ್ಲಿ ಬೇಕಾಗಿರುತ್ತೆ.
ಹ್ಞೂ ಹ್ಞೂ ಹೌದು ಸರ್.
ಅದನ್ನು ಕನ್ವರ್ಟ್ ಮಾಡೋಕ್ಕೆ ಇದು ಫಾಸ್ಫೇಟ್ ಸಾಲ್ಯುಬಲೈಸಿಂಗ್ ಬ್ಯಾಕ್ಟೀರಿಯಾ.
ಹ್ಞೂ ಹ್ಞೂ
ಮತ್ತು ಇದನ್ನು ಬೀಜೋಪಚಾರ ಮಾಡೋದ್ರಿಂದ ಈಗ ನಮಗೆ ನೂರು ಕೆ ಜಿ ಬೇಕಾಗಿತ್ತಂದ್ರೆ ಎಂಬತ್ತು ಕೆ ಜಿ ಅಷ್ಟು ಮಾತ್ರ ನಾವು ಡಿ ಎ ಪಿ ಕೊಡ್ಬೋದು ಸರ್.
ಹಾಂ ಹಾಂ ಹಾಂ
ಇಪ್ಪತ್ತು ಕೆ ಜಿ ಅಷ್ಟನ್ನು ಇದನ್ನು
ಸ್ಥಿರೀಕರಿಸುತ್ತೆ.
ಹಾಂ Okay sir.
ಪಿ ಎಸ್ ಪಿ ಆ್ಯಕ್ಟ್ ಮಾಡುತ್ತೆ ಸರ್. ಇವು ರೈಜೋಬಿಯಂ ಮತ್ತು ಅಜೋಸ್ಪಿರಿಲಮ್ ಅಂತ ಹೇಳಿ ಸರ್.
ಹಾಂ ಹಾಂ ಹಾಂ
ರೈಜೋಬಿಯಂ ಅಂತೇಳಿ ಎಲ್ಲ ದ್ವಿದಳ ಧಾನ್ಯಗಳಿಗೆ ಸರ್ ಬೀಜೋಪಚಾರ ಮಾಡೋದು.
ಹಾಂ ಸರ್.
ಮತ್ತು ಇದು ಅಜೋಸ್ಪಿರಿಲಮ್ ಅಂತೇಳಿ ಎಲ್ಲ ಏಕದಳ ಧಾನ್ಯಗಳಿಗೆ.
ಏಕದಳ ಧಾನ್ಯ ರೈಜೋಬಿಯಮ್ಮು ದ್ವಿದಳ ಧಾನ್ಯಕ್ಕೆ ರೀ, ಅಜಾಸ್ಪಿರಿಲಮ್ ಏಕದಳ ಧಾನ್ಯಕ್ಕೆ ಬೀಜೋಪಚಾರ ಮಾಡೋಕ್ಕೆ.
ಹಾಂ ಸರ್, ಅಜೋಸ್ಪಿರಿಲಮ್. ಹಾಂ ಸರ್. ಇದೇನೊಂದು ಹಾಂ ಸರ್, ಇದು ನೈಟ್ರೋಜನ್ ಸ್ಥಿರೀಕರಿಸ್ತದೆ ಸರ್.
ಹ್ಞೂ ಹ್ಞೂ ಹಾಂ ಹಾಂ
ಅಂದ್ರೆ ನಮ್ಮ ನೇಚರ್ದಾಗ ಇರ್ತಕ್ಕಂಥ ನೈಟ್ರೋಜನ್ನ ಬೇರುಗಳಲ್ಲಿ ಸ್ಥಿರೀಕರಣ ಮಾಡ್ತದೆ ಸರ್.
Okay sir.
ಇವಕ್ರ ಜೊತೆ ಕಾಂಪೋಸ್ಟ್ ಕಲ್ಚರ್ ಅಂತೇಳಿ ಪಿನೋರೋಕೆಟನ ಇಲ್ಲಿ ಉತ್ಪಾದನೆ ಮಾಡ್ತಿದ್ದೀವಿ ಸರ್.
ಹಾಂ ಸರ್. ಹಾಂ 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 ಇದ್ರದ್ದು ಏನು ಕೆಲಸ ಸರ್?
ಅಂದರೆ ಈ ಬೆಳೆ ಉಳಿಕೆಗಳು ಇರ್ತಾವಲ್ಲ ಸರ್, ಹತ್ತಿ, ತೊಗರಿ ಮತ್ತು
ಹಾಂ ಸರ್. ಹಾಂ ಸರ್.
ಮತ್ತೆ ಕಬ್ಬು ಕಬ್ಬು ಜೋಳ.
ಜೋಳದ ದಂಟು, ಕಬ್ಬು, ಮೆಣಸಿನ್ಕಾಯಿ ಕಸ, ಅದನ್ನು ಈಗ ನಾವು ಹೊಲದ ಬದು ಮೇಲೆ ಹಾಕಿದ್ರೆ ಎರಡು ಎರಡು ವರ್ಷ ಮೂರು ವರ್ಷ ಆದ್ರೆ ಅದು ಹಂಗೆ ಇರ್ತದೆ ಸರ್, ಅದು ಗೊಬ್ಬರ ಆಗೋದಿಲ್ಲ.
ಹಾಂ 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 ಸರ್. ಹಾಂ ಸರ್. ಹೌದು ಸರ್. ಇದನ್ನು ಮಿಕ್ಸ್ ಮಾಡಿದರೆ ಕೊಳೆತು ಗೊಬ್ಬರ ಆಗ್ತದೆ.
ಹಾಂ, ಇದನ್ನ ಮಿಕ್ ಸ್ವಲ್ಪ ತಿಪ್ಪೆ ಗೊಬ್ಬರದೊಳಗೆ ಮಿಕ್ಸ್ ಮಾಡಿ ಅದ್ರ ಮೇಲೆ ಎರಚಿದ್ರೆ ಒಂದು ಎರಡು ಮೂರು ತಿಂಗಳಲ್ಲಿ ಕೊಳೆತು ಗೊಬ್ಬರನ ಮಾಡ್ತದೆ ಸರ್ ಇದು.
ಹಾಂ ಸರ್. Okay sir.